ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಪರಿಪರಿ ಶಾಸ್ತ್ರವ ಓದಿದರೇನು, ಪರಿಪರಿ ಶಾಸ್ತ್ರವ ಓದಿದರೇನು, ವ್ಯರ್ಥವಾಯ್ತು ಬಕುತಿ, ವ್ಯರ್ಥವಾಯ್ತು ಬಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಗುರುಪೂರ್ಣಿಮಾ ಅಂಗವಾಗಿ ಗುರುವಂದನೆ ಕಾರ್ಯಕ್ರಮ. ಕಂಪ್ಲಿ ನಗರದ ಬಿಎಸ್ವಿ ಹಾಗೂ ಎಸ್ಪಿಡಿಎಚ್ ಪ್ರೌಢಶಾಲಾ ಮಕ್ಕಳಿಂದ ಗುರುಪೂರ್ಣಿಮೆ ಅಂಗವಾಗಿ ಗುರುವಂದನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಶಾಲೆಯ 10ನೇ ತರಗತಿ ಮಕ್ಕಳು ತಮ್ಮ ಗುರುಗಳಿಗೆ ವಂದಿಸಿ ಸನ್ಮಾನಿಸುವ ಮೂಲಕ ಗೌರವಿಸಿ ನೆನಪಿನ ಉಡುಗೊರೆ ಕೊಟ್ಟಿದ್ದಾರೆ. ನಿವೃತ್ತ ಮುಖ್ಯೋಪಾಧ್ಯಾಯರು ಆದ ಸುಧೀಂದ್ರ ಜೋಶಿ ಅವರಿಗೆ ಗೌರವಿಸಿ ಸನ್ಮಾನಿಸಲಾಗಿದೆ. ವಿದ್ಯಾರ್ಥಿಗಳ ಪಾಲಕರಿಗೆ ಹಾಗೂ ಶಿಕ್ಷಕ ವೃಂದದವರಿಗೆ ಗೌರವಿಸುವ ಮೂಲಕ ಗುರುಪೂರ್ಣಿಮಾ ಆಚರಿಸಿದ್ರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಜರುಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಕಂಪ್ಲಿ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಕಲಿಗುಡಿ ವಿಶ್ವನಾಥ್, ಉಪಾಧ್ಯಕ್ಷ ಶಾಂತಿಲಾಲ್ ಸಿಂಘ್ವಿ, ಕಾರ್ಯದರ್ಶಿ ಜವರಿಲಾಲ್, ಪ್ರೌಢಶಾಲಾ ಮುಖ್ಯ ಗುರು ಎಸ್ ಶ್ಯಾಮ್ ಸುಂದರ್ ರಾವ್, ಪ್ರಾಥಮಿಕ ಶಾಲಾ ಮುಖ್ಯ ಗುರು ಕೆ ವಿರೂಪಾಕ್ಷಪ್ಪ ಹಾಗೂ ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ರಘುವೀರ್, Siddi TV, Kampli.
ಮಾಜಿ ನಿವೃತ್ತ ಶಿಕ್ಷಕರಾದಂಥ ಶ್ರೀಯುತ ಸುಜೇಂದ್ರ ಜೋಶಿ ಸರ್ ಅವರೇ, ಅಧ್ಯಾಪಕರೇ ಮತ್ತು ಮುದ್ದು ಮಕ್ಕಳೇ, ಈ ಮೂಲಕ ತಮ್ಮೆಲ್ಲರಿಗೂ ನಾನು ನನ್ನ ವಂದನೆಗಳನ್ನು ತಿಳಿಸುತ್ತೇನೆ. ಸುಜೀಂದ್ರ ಜೋಶಿ ಸರ್ ಅವರು ನಾನು ನೆನಪಿದ್ದಾಗಲಿಂದಲೇ ಅಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರೇ ಹೇಳಿದ್ರು 30 ವರ್ಷ ಅಂತ. Round about 50% of their life they are spent in our institution. ಅವರ ಕೃಪಾಶೀರ್ವಾದದಿಂದ ಇವತ್ತು ತಾವೆಲ್ಲರೂ ಪ್ರಬುದ್ಧರಾಗಿ SSLC ವರೆಗೂ ಬೆಳೆದು ಬಂದಿದ್ದೀರಿ. ಸತತವಾಗಿ ಅವರ ಪ್ರಯತ್ನದಿಂದ ಮತ್ತು ಎಲ್ಲ ಟೀಚರ್ಗಳ ಸಹಕಾರದಿಂದ ನೀವೆಲ್ಲರೂ continuous 5 years 100% result ತಂದಿದ್ದೀರಿ. ಇದಕ್ಕಾಗಿ ಎಲ್ಲ ಶಿಕ್ಷಕರ ವೃಂದಕ್ಕೆ ನಾನು ಧನ್ಯವಾದಗಳನ್ನು ಮ್ಯಾನೇಜ್ಮೆಂಟ್ ಪರವಾಗಿ ತಿಳಿಸ್ತೇನೆ. ಅದೇ ರೀತಿ ನೀವು ಸಹ ಈ ವರ್ಷ ಅದೇ 100% ರಿಸಲ್ಟ್ ನಿಮ್ಮ ಹಿರಿಯರ ಅಕ್ಕಂಗಿಯರು ಅಣ್ಣ ತಮ್ಮರು ಹಾಕಿಕೊಟ್ಟಂತ ಫುಟ್ಪಾತ್ ಅನ್ನು ಫಾಲೋ ಮಾಡಿ 100% ರಿಸಲ್ಟ್ ತರಿಸ್ತೀರಿ ಅಂತ ನನ್ನ ಭಾವನೆ ಐತಿ. ಇದಕ್ಕೆಲ್ಲ ಆಗಲಿಕ್ಕೆ ತಂದೆ ತಾಯಿಗಳು, ಪೋಷಕರ ಸಹಕಾರ ಸುತ್ತ ಮುಖ್ಯ ಅವಶ್ಯಕತೆ ಇದೆ. ಇದುವರೆಗೂ ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ನಿಮ್ಮನ್ನು ಓದಿಸಿರ್ತಾರೆ. ಕಷ್ಟಪಟ್ಟು ಓದಿ ಒಳ್ಳೆ ಉತ್ತಮವಾದ ಅಂಕಗಳನ್ನು ತೆಗೆದುಕೊಂಡು ಸ್ಕೂಲಿಗೆ ಮತ್ತು ನಿಮ್ಮ ತಂದೆ ತಾಯಿಯವರಿಗೆ, ಊರಿಗೆ ಉತ್ತಮವಾದ ಹೆಸರು ತರಿಸ್ಬೇಕಂತ ನಾನು ಕೇಳ್ತಾ ಇದ್ದೇನೆ. ಇವತ್ತು ಗುರು ಪೂರ್ಣಿಮಾ ಕಾರ್ಯಕ್ರಮ ಅಂಗವಾಗಿ ನಾವು ಆಕ್ಚುಲಿ ನಿನ್ನೆ ಮಾಡಬೇಕಾಗಿತ್ತು. ಆದಿತ್ಯವಾರ ಇದ್ದ ಕಾರಣ ಮಾಡಕ್ಕೆ ಅನಾನುಕೂಲ ಆಯಿತು. ನಾವು ಸಹ ಕೆಲವು ಮಂದಿ ಊರಲ್ಲಿ ಇದ್ದಿದ್ದಿಲ್ಲ. ಗುರುವಂದನಾ ಕಾರ್ಯಕ್ರಮ ನಿನ್ನೆ ಬದಲಾಗಿ ಇವತ್ತು ಇಟ್ಕೊಂಡಿದ್ದೀವಿ. ಇವತ್ತು ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯಿಯೇ ಗುರು ಅಂತ ಹೇಳ್ತಾ ಇದ್ದೀವಿ. ಅವರು ಬರೀ ಜನ್ಮ ಕೊಟ್ಟ ತಂದೆ ತಾಯಿಗಳು ನಿಮ್ಮ ಮಾನಸಿಕ, ಭೌತಿಕ, ಶೈಕ್ಷಣಿಕ ಮತ್ತು ಎಲ್ಲ ಅಭಿವೃದ್ಧಿಯಲ್ಲಿ ಉದ್ಯೋಗ ಆಗಬೇಕಾದ್ರೆ ವಿದ್ಯಾಗುರುಗಳೇ ಮುಖ್ಯ. ನಿಮ್ಮ ಒಂದು ಛಲ ಇರಬೇಕು. ಒಬ್ಬ ಮನುಷ್ಯಗೆ ಒಂದು ಉತ್ತಮವಾದ ಕೆಲಸ ಮಾಡಬೇಕಂದ್ರೆ ಒಂದು ಛಲ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕು ಅಂತ ಹೇಳ್ತಾರೆ. ಗುರುಗಳ ಮಾರ್ಗದರ್ಶನ ಇಲ್ಲದೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ನಾಣ್ಣುಡಿಯಂತೆ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಗುರು ಪರಮುನಿದರೆ ಗುರು ಕಾವೇನು. ಇವತ್ತು ನಿಮ್ಮನ್ನೆಲ್ಲ ಕಾಪಾಡ್ತಾ ಇರೋರು ಅವ್ರು ಕೊಟ್ಟಂತ ಸಾಂಸ್ಕೃತಿಕ ವಿದ್ಯೆ ಇದೇ ನಿಮ್ಮನ್ನ ಮುಂದೆ ಭವಿಷ್ಯದಲ್ಲಿ ಅಭಿವೃದ್ಧಿಯನ್ನು ಮಾಡ್ತದೆ. ಇವತ್ತೊಬ್ಬ ವಿಜ್ಞಾನಿ ಫೇಲ್, ಇಂಜಿನಿಯರ್ ಫೇಲ್ ಆದ್ರೆ ಒಂದು ಬ್ರಿಡ್ಜ್ ಬೀಳ್ತದೆ. ಒಬ್ಬ ಡಾಕ್ಟರ್ ಫೇಲ್ ಆದ್ರೆ ಒಬ್ಬ ವ್ಯಕ್ತಿ ಸಾಯ್ಬೋದು. ಒಬ್ಬ ಗುರುಗಳು ತಮ್ಮ ನಿಜ ಜೀವನದಲ್ಲಿ ವ್ಯಕ್ತಿಗತವಾಗಿ ಹೇಳಲ್ಲಿ ಫೇಲ್ ಆದ್ರೆ ಇವತ್ತು ಬ್ರಹ್ಮಾಂಡವೇ ಹಾಳಾಗಿ ಹೋಗ್ತದೆ. ಆ ಕಾರಣ ಗುರುಗಳು ಮುಖ್ಯ.
ನೀವು ಮುದ್ದು ಮಕ್ಕಳು, ಒಂದು ಬೆಣ್ಣೆ ಇದ್ದಂಗೆ, ಒಂದು ಮುದ್ದು ಮಣ್ಣು ಇದ್ದಂಗೆ ನಿಮ್ಮನ್ನು ಉತ್ತಮವಾದ ಶಿಲ್ಪಿಯನ್ನಾಗಿ ಮಾಡಿ ಒಳ್ಳೆಯ ಆಕಾರದಿಂದ ನಿಮ್ಮನ್ನು ಒಂದು ಆಕಾರದ ಗೊಂಬೆ ಒಬ್ಬ ಮನುಷ್ಯತ್ವ ಮಾಡೋ ಶಕ್ತಿ ಅವರಿಗಿದೆ. ಆ ಕಾರಣ ನಾವು ನೀವು ಎಲ್ಲರೂ ನಿಜ ಜೀವನದಲ್ಲಿ ಗುರುಗಳಿಗೆ ನಾವು ನಮ್ಮ ಅಭಿನಂದನೆ ಸಲ್ಲಿಸತಕ್ಕದ್ದು ನಮ್ಮ ಧರ್ಮ. ಆ ಪರವಾಗಿ ಈ ದಿನ ಗುರು ಪೌರ್ಣಿಮಾ ಪ್ರಯುಕ್ತ ಇಲ್ಲಿ ಬಂದಿದ್ದ ಶ್ರೀಯುತ ಜೋಶಿ ಸರ್ ಅವರಿಗೂ ಮತ್ತು ಎಲ್ಲ ಗುರುಗಳಿಗೂ ನಾನು ಈ ಪೂರ್ವಕ ಗುರುವಂದನೆಯನ್ನು ಸಲ್ಲಿಸುತ್ತಾ ನಾನು ಎರಡು ಮಾತು.
ಇದನ್ನು ಮಾಡ, ಎಲ್ಲವೂ ಮಾಡ, ಒಮ್ಮೆ ಮಾಡ. ಎಲ್ಲ ಮಾಡಿ ಮಾಡಿ ಕಳ್ಸಕ್ಕೆ.
ಸುಮಾರು ನಾನು ಈ ಶಾಲೆಯಲ್ಲಿ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ. ಅದರಲ್ಲಿ ಇನ್ನೊಂದು ಖುಷಿ ಏನಾಗುತ್ತಂದ್ರೆ, ನಮ್ಮ ವಿದ್ಯಾರ್ಥಿಗಳೇ 4 ಜನ ಇದ್ದಾರೆ. ಚಿತ್ರಾಂಜ ಮೇಡಮ್, ಚಿತ್ರಲೇಖ, ಪ್ರವೀಣ, ವಿಜಯಲಕ್ಷ್ಮಿ, ಇಷ್ಟು ಜನ ನಮ್ಮ ಕೈಯಲ್ಲಿ ಓದಿದಂಥ ಮಕ್ಕಳು ನಮ್ಮ ಶಾಲೆಯಲ್ಲೇ ಕೆಲಸ ಮಾಡ್ತಿದ್ದಾರೆ. ಅದು ನನಗೆ ಖುಷಿ ಅನಿಸುತ್ತೆ. 4 ಜನ ನಮ್ಮೆದುರಿಗೆ ನಮ್ಗೆ ಆಗ್ತಾ ಇದೆ. ಹಾಗೂ ನಾನು 10 ವರ್ಷದಿಂದ ಒಂದು ಮುಖ್ಯೋಪಾಧ್ಯಾಯರಾಗಿ ಮಾಡಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಸಹಕರಿಸಿದಂಥ ಎಲ್ಲ ಶಿಕ್ಷಕರಿಗೂ, ಯಾಕಂದ್ರೆ ಕುಟುಂಬದ ಒಬ್ಬ ಮೇನ್ ಪರ್ಸನ್ ಆಗಿ ಎಲ್ಲ ಶಿಕ್ಷಕರು ನನಗೆ ಸಹಕಾರ ಕಟ್ಟಿದ್ರೆ ಮಾತ್ರ ನಾ ಕೆಲಸ ಮಾಡೋಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಮ್ಯಾನೇಜ್ಮೆಂಟ್ಸು ಸಹ ನನಗೆ ಸಹಕಾರ ಕೊಟ್ಟಿದ್ದಾರೆ ಪ್ರತಿಯೊಂದರಲ್ಲಿ. ಯಾವುದೇ SLC result ಆಗಲಿ, ಪ್ರತಿಯೊಂದರಲ್ಲಿ ನಮ್ಮ ಸೆಕ್ರೆಟರಿ ಸರ್ ಆಗಿರ್ಬೋದು, ಪ್ರೆಸಿಡೆಂಟ್ ಆಗಿರ್ಬೋದು, ವೈಸ್ ಪ್ರೆಸಿಡೆಂಟ್ ಆಗಿರ್ಬೋದು, ಎಲ್ಲ ಮ್ಯಾನೇಜ್ಮೆಂಟ್ ನನಗೆ ಸಹಕಾರ ಕೊಟ್ಟಿದ್ದಾರೆ. ಯಾಕಂದ್ರೆ ಒಬ್ಬ HM ಆಗಿ ಒಬ್ಬರೇ ಏನೋ ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಶಿಕ್ಷಕರು ಸಹಕಾರ ಮಾಡಿದ್ರೆ ಮಾತ್ರ ಆಗೋದು. ಇದಕ್ಕೆಲ್ಲ ಸಹಕಾರ ಮಾಡಿದ್ದಾರೆ. ಪ್ರತಿಯೊಂದು ಆಫೀಸ್ ಸ್ಟಾಫ್ ಆಗಿರ್ಬೋದು, ಹನುಮಂತಪ್ಪ ಸರ್ ಆಗಿರ್ಬೋದು, ಹನುಮಂತಪ್ಪ ಸರ್ ನಮ್ಮ ಕ್ಲಾಸ್ಮೇಟು, ಆಮೇಲೆ ವೆಂಕಟೇಶ್ ನಮ್ಮ ಕ್ಲಾಸ್ಮೇಟ್, ಅವರು ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ, ನಾನಿಬ್ರು ಕ್ಲಾಸ್ಮೇಟ್ ಅವರು. ಹಾಗಾಗಿ ಎಲ್ಲರನ್ನೂ ಸಹಕಾರ ಮಾಡಿದ್ದಾರೆ, ಇಲ್ಲ ಅಂತ ಹೇಳಂಗಿಲ್ಲ. ಯಾವಾದ್ರೂ ಒಂದು ಅಕಸ್ಮಾತ್ ಏನಾದ್ರು ಅಂದಿರ್ಬೋದು, ಇಲ್ಲ ಅಂತ ನಾನು ಹೇಳಂಗಿಲ್ಲ. ಅದು ಒಂದು ಕೆಲಸದ ಟೆನ್ಷನ್ ಅಲ್ಲಿ ಅಥವಾ ಏನಾದ್ರೂ ನಾನು ಮಾತಾಡಿರ್ಬೋದು, ಅದನ್ನ ಯಾವ್ದು ಮನಸ್ಸಿಗೆ ಹಚ್ಕೋಬೇಡ್ರಿ ದಯಮಾಡಿ ಎಲ್ಲ ಶಿಕ್ಷಕರು. ನನ್ನ 30 ವರ್ಷ ಸರ್ವಿಸ್ನಲ್ಲಿ ಸಾಮಾನ್ಯವಾಗಿ ನಾ ಯಾರಿಗೂ ಕಠೋರವಾದ ಮಾತುಗಳನ್ನು ಆಡಿಲ್ಲ. ನನ್ನ ಮನಸ್ಸಿಗೆ ಅನ್ಸುತ್ತೆ ಕಠೋರವಾದ ಮಾತುಗಳು ನಾನು ನನ್ನ ಜೀವನದಲ್ಲಿ ಅಥವಾ ನನ್ನ 30 ವರ್ಷ ಸರ್ವಿಸ್ನಲ್ಲಿ, ಟೋಟಲ್ ನಾನು ಸರ್ವಿಸ್ 36 ವರ್ಷ ಮಾಡಿದ್ದೀನಿ. ಮೊದಲನೇದು ಯರಬಸ್ನಲ್ಲಿ ಮಾಡಿದ್ದೀನಿ, ರಾಯಚೂರು ಡಿಸ್ಟ್ರಿಕ್ಟ್ ಯರಬಸ್ನಲ್ಲಿ 2 ವರ್ಷ ಮಾಡಿದ್ದೀನಿ. ನಂತರ ಕೇಂದ್ರ ವಿದ್ಯಾಲಯದಲ್ಲಿ 4 ವರ್ಷ ಮಾಡಿದ್ದೀನಿ. ಇನ್ನು 1 ವರ್ಷ ಭದ್ರಾವತಿಯಲ್ಲಿ ಮಾಡಿದ್ದೀನಿ. ನಾನು ಅಧಿಮಾನ ಮಟ್ಟದಲ್ಲಿ 1 ವರ್ಷ ಮಾಡಿದ್ದೀನಿ. ಟೋಟಲ್ 35 ವರ್ಷ, 5 ವರ್ಷ ಇಲ್ಲಿ ಮಾಡಿದ್ದೀನಿ, 30 ವರ್ಷ ಇಲ್ಲಿ ಮಾಡಿದ್ದೀನಿ, 5 ವರ್ಷ ಇದು 4ನೇ ಶಾಲೆಯಿಂದ ಮಾಡ್ತಿರೋದು ಶಾಲೆ. ಹಿಂಗಾಗಿ ಸಹಕಾರ ನೀಡಿದಂಥ ಎಲ್ಲ ಶಿಕ್ಷಕರಿಗೂ, ಇದು ಕಂಪ್ಯೂಟರ್ ವರ್ಕ್ ಆಗಿರ್ಬೋದು, ರೈಮತ್ ಆಗಿರ್ಬೋದು, ಎಲ್ಲ ವೀರ ಆಗಿರ್ಬೋದು, ಅಥವಾ ಎಲ್ಲ ಶಿಕ್ಷಕರು, ಪ್ರತಿಯೊಂದು ಶಿಕ್ಷಕರು ನಾನು ಸಹಕಾರ ಮಾಡಿದ್ದೀನಿ. ಸಹಕಾರ ಮಾಡಿದ ನಾನು ಮ್ಯಾನೇಜ್ಮೆಂಟ್ ಸುತ್ತಲೂ ಈ ಒಂದು ನಾನು ಒಂದು ಹೆಡ್ ಮಾಸ್ಟರ್ ಆಗಿ ಸಹಕಾರ ಮಾಡಿದಂಥ ಎಲ್ಲ ಮ್ಯಾನೇಜ್ಮೆಂಟ್ ಯಾವ ಟೈಮಾಗಿಲ್ಲಾದ್ರೂ ವಿದ್ಯಾರ್ಥಿಗಳಿಗಾಗಲಿ ಶಿಕ್ಷಕರಿಗಾಗಲಿ ಇಂಥದ್ದು ಬೇಕಂದಾಗ ಯಾವುದೇ ಸಹಕಾರ ಎಲ್ಲ ಸಹಕಾರ ಕೊಡ್ತಾನೆ ಬಂದೆ ನಾನು. ನಿಜವಾಗ್ಲೂ ನನಗೆ ಒಂಥರ ಖುಷಿ ಅನಿಸುತ್ತೆ, ಒಂದ್ಸಲ ದುಃಖ ಅನಿಸುತ್ತೆ. ಯಾಕಂದ್ರೆ 30 ವರ್ಷ ಸರ್ವಿಸ್ ಮಾಡಿದೆ ನಾನು, 1 ವರ್ಷ ಅಲ್ಲ 2 ವರ್ಷ ಅಲ್ಲ. ನನ್ನ ಒಂದು ಆರೋಗ್ಯ ಸಮಸ್ಯೆಯಿಂದ ನಾನು ಬಿಟ್ಟಿದ್ದೇನೆ, ಬೇರೆ ಏನು ಕಾರಣ ಇಲ್ಲ. ಮ್ಯಾನೇಜ್ಮೆಂಟ್ ಯಾವುದು ಬೇಡ ಅಂದಿಲ್ಲ ನನಗೆ ಅವರು. ಇನ್ನೂ ಮಾಡಪ್ಪ, ಇನ್ನೂ 4-5 ವರ್ಷ ಮಾಡಂದ್ರು. ನನ್ನ ಒಂದು ಆರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ನಾನು ಸ್ವಲ್ಪ ಇದೊಂದು ವರ್ಷ ಇದ್ದು ನೆಕ್ಸ್ಟ್ ನಾನು ಹೈದರಾಬಾದ್ ಶಿಫ್ಟ್ ಆಗ್ಬೇಕಾಗಿದೆ ಮಗನಂದ್ರೆ. ಹಿಂಗಾಗಿ ನಾನು ಇದೊಂದು ವರ್ಷ ಮಾಡೋಕೆ ಸತ್ತು ಸಾರ್ ಎಲ್ಲ ನಾನು ಬಾರಿ ಹೇಳಿದ್ರು, ನನಗೆ ಆಗ್ತಾ ಇಲ್ಲ ಸರ್, ನನ್ನ ಆರೋಗ್ಯ ಸಮಸ್ಯೆ ಇದೆ, ಆ ಒಂದು ಉದ್ದೇಶ ನಾನು ಬಿಡ್ತಾ ಇದ್ದೀನಿ. ನನ್ನ ಮ್ಯಾನೇಜ್ಮೆಂಟ್ ಯಾರು ನನಗೆ ಬೇಡ ಅಂದಿಲ್ಲ, ಇನ್ನು ಎಷ್ಟು ವರ್ಷ ಮಾಡ್ತೀನಿ ಮಾಡಪ್ಪ ಅಂತ ಹೇಳಿದ್ರು. ಮ್ಯಾನೇಜ್ಮೆಂಟ್ ಧನ್ಯವಾದ ಅಂತ ನಾನು ಎರಡು ಮಾತು.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು. ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು. ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಿರುಗಿದರೇನು? ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು? ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು? ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು? ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು? ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು? ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು, ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು, ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.